Hi friends, welcome back to my channel Rakshitha Vlogs. ಈಗ ನಾಮಕರಣದ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಆಗಿದೆ. ಇವತ್ತು ನಾಮಕರಣದ ಹಿಂದಿನ ದಿವಸ ವ್ಲಾಗ್ ಇದು. ಇವತ್ತು ಪಾರ್ಟಿ ಹಾಲ್ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಮಾತಾಡ್ಕೊಂಡೆಲ್ಲ ಬರೋದೆಲ್ಲ ಇತ್ತು. ಎಷ್ಟು ಗಂಟೆಗೆ ಡೆಕೋರೇಷನ್ ಇದೆಲ್ಲ ಕೊಡ್ತೀರಾ ಅಂತೆಲ್ಲ. ಅದಾದಮೇಲೆ ನೇಲ್ ಆರ್ಟ್ ಅವರು ಬಂದಿದ್ರು ಮನೆಗೆ. ಇವಾಗ ನೇಲ್ ಆರ್ಟ್ ಸೆಷನ್ ಎಲ್ಲ ಇತ್ತು, ಮೆಹಂದಿ ಸೆಷನ್ನು. ಇವತ್ತೆಲ್ಲ ನಮ್ಮದೆಲ್ಲ ಫುಲ್ ಕಂಪ್ಲೀಟ್. ಎಷ್ಟು ದಿವಸದಿಂದನೂ ನಾವು ಅದು ಇದು ಮಾಡ್ಕೊತಾ ಇದ್ರು ನಮ್ಮದು ಲಾಸ್ಟ್ ಡೇ ಪ್ರಿಪ್ರೇಷನ್ ಅಂತೂ ಇದ್ದೇ ಇರುತ್ತೆ. ಎಲ್ಲರೂ ಇವಾಗ ಊರಿಂದನೂ ಬಂದರು, ನಮ್ಮ ಅತ್ತೆ, ರೀತು ಎಲ್ಲ ಅತ್ತೆದಿರು ಬಂದ್ರು ಈಗ.
ಇವಾಗ ನೆಕ್ಸ್ಟ್ ಡೇ ವ್ಲಾಗ್ ಇತ್ತು, ನಾಮಕರಣ ನಾಳೆ ಇರೋದು. ಇವಾಗೆಲ್ಲ ನೇಲ್ ಆರ್ಟ್ ಸೆಷನ್ ಸ್ಟಾರ್ಟ್ ಆಗಿದೆ. ನೆಕ್ಸ್ಟ್ ನಾನು ಮಾಡಿಸ್ಕೋಬೇಕು ನೇಲ್ ಆರ್ಟ್. ಇವಾಗ ನನ್ನ ತಂಗಿದು ಆಗ್ತಾ ಇದೆ, ಇವರಿಬ್ರದ್ದು ಆಗಬೇಕು. ಇವರೆಲ್ಲ ನೋಡ್ತಾ ಇದ್ದಾರೆ ಫೋನ್. ಸೆಲೆಕ್ಟ್ ಆಯಿತಾ? ಸೆಲೆಕ್ಟ್ ಆಯ್ತಾ?
ಹ್ಞೂ ಆಯ್ತಾ ನಿಂದು ಆಲ್ಮೋಸ್ಟ್ ಮುಗ್ದೇ ಹೋಯ್ತಾ? ತೋರ್ಸು. ಹಾಕಿ
ಡ್ರೈ ಆಗಬೇಕು.
You like?
S.
ಇವಾಗ ನನ್ನ ತಂಗಿದೆಲ್ಲ ಮುಗೀತು. ಅವಳು ಮುಗಿಯೋಷ್ಟೊತ್ತಿಗೆ ನಾನು ಪಾಪಗೆಲ್ಲ ಊಟ ಮಾಡಿಸಿ ಸ್ನಾನ ಮಾಡಿಸಿ ಮಲಗಿಸ್ದೆ ಅವನ್ನ. ಸೊ ನನಗೊಂದು ಟೂ ಅವರ್ಸ್ ಟೈಮ್ ಸಿಗುತ್ತೆ. ನೇಲ್ ಆರ್ಟ್ ಮತ್ತು ಮೆಹಂದಿ ಎಲ್ಲ ಹಾಕ್ಸ್ಕೊಬೇಕಾಗಿತ್ತಲ್ಲ, ಒಂದು ಸ್ವಲ್ಪ ಟೈಮ್ ಸಿಗುತ್ತೆ ಅದಕ್ಕೆ ಅಂದ್ಬಿಟ್ಟು ನಾನು ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಅವ್ರನ್ನ ಮಧ್ಯಾಹ್ನಕ್ಕೆ ಕರೆದಿದ್ದು. ಯಾಕಂದರೆ ರೀತು ಅವರೆಲ್ಲ ಬರೋಕ್ಕೆಲ್ಲನೂ ಸರಿ ಹೋಗುತ್ತೆ ಟೈಮ್. ನಾವು ನಾಲ್ಕು ಜನ ಇವಾಗ ನೇಲ್ ಆರ್ಟ್ ಮಾಡಿಸ್ಕೋತಾ ಇರೋದು, ರೀತು, ಇಂಚರ, ನಾನು, ನನ್ನ ತಂಗಿ. ನಾನು ಈ ಸರ್ತಿ ಸ್ವಲ್ಪ ಬೇರೆ ಥರ ಏನಾದರೂ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬೇರೆ ಕಲರ್ ಎಲ್ಲ ಟ್ರೈ ಮಾಡೋಣ ಅಂತ. ಸೊ ಆಮೇಲೆ ನನ್ನ ಹಸ್ಬೆಂಡ್ಗೂ ಅವ್ರಿಗೂ ಒಂದು ಟೂ ತ್ರೀ ಫೋಟೋಸ್ ಕಳಿಸ್ಬಿಟ್ಟು ಅವ್ರಿಗೆ ಯಾವ ಕಲರ್ ಇಷ್ಟ ಆಗುತ್ತೆ, ಬಟ್ ಅವರು ನಿನ್ನ ಇಷ್ಟ ಯಾವುದಾದ್ರೂ ಹಾಕಿಸ್ಕೊ, ಅದೆಲ್ಲ ಏನು ಗೊತ್ತಾಗಲ್ಲ ನಿಮಗೆಲ್ಲ ಯಾವ್ದು ಇಷ್ಟ ಆಗುತ್ತೋ ಹುಡುಗಿರಿಗೆ ಅದೆಲ್ಲ ಎಲ್ಲ ಹೇಳ್ತಾಯಿದ್ರು. ನಾನು ಇಲ್ಲ ಇದೆರಡರಲ್ಲಿ ಒಂದು ಸೆಲೆಕ್ಟ್ ಮಾಡಿಬಿಟ್ಟು ಕಳಿಸ್ರಿ ಅಂತ ಹೇಳಿದಾಗ ಅವರು ಲ್ಯಾವೆಂಡರ್ ಸೆಲೆಕ್ಟ್ ಮಾಡಿದ್ರು. ಸೊ that ನಾನು ಈ ಸತಿ ಲ್ಯಾವೆಂಡರ್ ಹಾಕ್ಕೊಳ್ಳೋಣ, ಡಿಫ್ರೆಂಟ್. ನಾನು ಯಾವಾಗಲೂ ರೆಡ್ ಪಿಂಕ್ ಆ ಥರನೇ ಹಾಕ್ಸ್ಕೊತಾ ಇದ್ನಲ್ಲ, ಈ ಸತಿ ಸ್ವಲ್ಪ ಡಿಫ್ರೆಂಟಾಗಿ ಲ್ಯಾವೆಂಡರ್ ಮತ್ತು ಡ್ರೈ ಫ್ಲವರ್ಸ್ದೆಲ್ಲನೂ ಡಿಸೈನ್ ಎಲ್ಲ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅದಾದಮೇಲೆ ಡ್ರೈ ಫ್ಲವರ್ಸ್ದು ಅದು ಯಾಕೋ ಸರಿ ಹೋಗಲಿಲ್ಲ, ಎಕ್ಸ್ಟೆನ್ಷನ್ಸ್ಗೆ ಮಾತ್ರ ಚೆನ್ನಾಗಿರುತ್ತೆ, ಅದು ಕುತ್ಕೊತಾ ಇರಲಿಲ್ಲ. ಸೊ ಆಮೇಲೆ ಅವರು ಫಾಯಿಲ್ದು ಶಿಮ್ಮರ್ ಆ ಥರದ್ದು ಮಾಡಿದ್ರು, ಅದೂ ಅಷ್ಟೇ ನನಗೆ ತುಂಬಾ ಇಷ್ಟ ಆಯಿತು. ಇವಾಗ ತೋರಿಸ್ತೀನಿ ನೋಡಿ ಲಾಸ್ಟಲ್ಲಿ. ಅದಾದಮೇಲೆ ಇವಾಗ ಕೆಳಗಡೆ ಇಂಚರ ಮತ್ತು ನಮ್ಮ ಅತ್ತೆದಿರು, ರೀತು ಎಲ್ಲರೂ ಬಂದಿದ್ದರು, ಹುಡುಗರು ಎಲ್ಲರೂ ಇದ್ದರು. ಈ ಕಡೆ ಮೆಹಂದಿಯವರು ಬಂದಿದ್ದರು, ಒಬ್ಬೊಬ್ರದ್ದೇ ಮೆಹಂದಿನೂ ಆಗಿತ್ತು.
ನಮ್ಮ ಅತ್ತೆ ಊಟನೂ ಮಾಡಿಸ್ತಾ ಇದ್ದಾರೆ, ಅಕ್ಕ ತಂಗಿದಿರೋರು ಅವರೆಲ್ಲ. ಇವಾಗ ಎಲ್ಲರದ್ದು ಸ್ಟಾರ್ಟ್ ಆಗಿದೆ. ಮಕ್ಕಳಂತೂ ಇವತ್ತು ನಕ್ಷಿತ್ ಒಬ್ಬನೇ ನೀಟಾಗಿ ಮಲ್ಕೊಂಡಿದ್ದಿದ್ದು, ದಿಹಾನು ಅಷ್ಟೇ, ಪಾಪುನೂ ಅಷ್ಟೇ, ಎಲ್ಲರೂ ಇರೋದಕ್ಕೆ ಬೇಗ ಬೇಗ ಒಂದು ಹತ್ತು ಹತ್ತು ನಿಮಿಷ ಅಷ್ಟೇ ಮಲ್ಕೊಂಡಿದ್ದು, ಎದ್ಬಿಡ್ತಾ ಇದ್ದ ಇವನು. ಫುಲ್ ಎಕ್ಸೈಟಲ್ಲಿದ್ದಾನೆ ಅವ್ನ ನಾಮಕರಣ ಅಂದ್ಬಿಟ್ಟು. ಎಲ್ಲರೂ ಇದ್ದಾಗ ಮಕ್ಕಳಂತೂ ಮಲ್ಗೋದೇ ಕಷ್ಟ, ಅಲ್ಲೇ ಡೈವರ್ಟ್ ಹಾಕ್ಕೊಂಡು ಆಟ ಆಡ್ಕೊಂಡಿರ್ತಾರೆ.
ಕಾಸು ಕೊಡು ಕಾಸು ಕೊಡು ಕಾಸು ಕೊಡು ಕಾಸು.
Happy birthday to you.
ನಂದು ಇವಾಗ ನೇಲ್ ಆರ್ಟ್ ಕಂಪ್ಲೀಟ್ ಆಯಿತು. ಇವಾಗ ತೋರಿಸ್ತೀನಿ ನೋಡಿ. ನಂದು ಒಂದು half an hour forty minutes ಆಗೋಯ್ತು. ಒಬ್ಬೊಬ್ರದ್ದು ಒನ್ ಅವರ್ನು ಆಗುತ್ತೆ, ಫಾರ್ಟಿ ಫೈವ್ ಮಿನಿಟ್ಸ್ ಆ ಥರನೂ ಆಗುತ್ತೆ. ನಾವು ಪ್ಲ್ಯಾನ್ ಮಾಡ್ಕೊಂಡು ಪ್ರಿಪೇರ್ ಮಾಡಿಕೊಂಡು ಕುತ್ಕೊಬೇಕು ಅಷ್ಟೇ. ನಮಗೇನಲ್ಲಿ ಬೋರ್ ಅನಿಸಲ್ಲ. ಮತ್ತು ಇನ್ನೊಂದು ಅವರು ನೇಲ್ಸ್ ಎಲ್ಲ ಶೇಪ್ ಮಾಡಿ ಪ್ರಿಪೇರ್ ಮಾಡ್ಕೊಬೇಕಲ್ವ, ಅದಕ್ಕೊಂದು ಸ್ವಲ್ಪ ಟೈಮ್ ಆಗುತ್ತೆ. ಅದು ಬಿಟ್ಟರೆ ನಮಗಂತೂ ನಾನು ಎಷ್ಟೊಂದು ಜನ ನನ್ನ ಯೂಟ್ಯೂಬ್ ನೋಡೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದೀರಾ ಅಂತ ಅವ್ರು ಹೇಳಿದ್ರು, ತುಂಬಾ ಖುಷಿ ಆಯಿತು. ಇದಾದಮೇಲೆ ಇವಾಗ ಎಲ್ಲಾರ್ದು ಹಂಗೆ ಮೆಹಂದಿ ಸೆಷನ್ನು ಎಲ್ಲನೂ ಆಗ್ತಾಯಿದೆ ಒಬ್ಬೊಬ್ರದ್ದೇ. ಇವ್ರದ್ದಾದಮೇಲೆ ನಂದು ನೇಲ್ ಆರ್ಟ್ ಆದಮೇಲೆ ಮೆಹಂದಿ ಹಾಕಿಸ್ಕೊಂಡ್ರೆ ಒಟ್ಟಿಗೆ ಎಲ್ಲ ಡ್ರೈ ಎಲ್ಲ ಆಗೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಇವಾಗೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೊತಾ ಇದ್ದೀವಿ. ನನಗೆ ಮಮ್ಮಿನೇ ಊಟ ಮಾಡಿಸಿದ್ರು ನೇಲ್ ಆರ್ಟ್ ಎಲ್ಲ ಮಾಡಿಸ್ಕೊತಾ ಇದ್ದಾಗೇ. ಅದಾದಮೇಲೆ ನಾನು ಹಂಗೆ ಇವಾಗ ಮೆಹಂದಿ ಹಾಕ್ಸ್ಕೊಳಕ್ಕಂತ ಬಂದೆ. ನಂದೊಂದು ಸ್ವಲ್ಪ ಜಾಸ್ತಿ ಇತ್ತು ಫುಲ್ ಲೆಂತ್ ಮೆಹಂದಿ. ಸೊ ನಾನಂತೂ ಇವಾಗ ನಾನು ಲಾಸ್ಟ್ ವ್ಲಾಗಲ್ಲೂ ಹೇಳಿದ್ದೀನಿ ಎಷ್ಟೊಂದು ಸತಿ, ಮೆಹಂದಿಗೆ ನಾನು ಕಾಂಪ್ರಮೈಸ್ ಆಗೋದೇ ಇಲ್ಲ. ನನಗೆ ಒಂಥರ ಏನೋ <laughs> ಲೈನ್ ಲೈನ್ ಆ ಥರ ಎಲ್ಲ ಹಾಕ್ತಾಯಿದ್ರೆ ನನಗೆ ಹಂಗೆ ಅಳು ಬರ್ತಾ ಇರುತ್ತೆ. ಅವ್ರಿಗೆ ಹೇಳ್ತಾನೆ ಇದ್ರು ಅವ್ರು ಹಂಗೇನೆ ಹಾಕ್ತಾನೆ ಇದ್ರು. ಆಮೇಲೆ ಎಲ್ಲರೂ ಕನ್ವಿನ್ಸ್ ಮಾಡ್ತಾಯಿದ್ರು, ಹೆಂಗೋ ಒಂದು ಬಿಡು ಹೋಗಲಿ ಅಡ್ಜಸ್ಟ್ ಮಾಡ್ಕೊ ಅಂತೆಲ್ಲನೂ. ಎಲ್ಲದರಲ್ಲೂ ಅಡ್ಜಸ್ಟ್ ಮಾಡ್ಕೋಬೋದು, ಬಟ್ ಒಂದು ಪರ್ಟಿಕ್ಯುಲರ್ ಅಂತ ಬಂದಾಗ ಇದಾಗಲ್ಲ ಅಷ್ಟೇ. ನಕ್ಷಿತನೂ ಅಷ್ಟೇ ಎದ್ದ ಎಲ್ಲ ನಾವು ಸೌಂಡ್ ಬಾಕ್ಸ್ ಎಲ್ಲ ಇಟ್ಬಿಟ್ಟು ಡ್ಯಾನ್ಸ್ ಆಡ್ತಾಯಿದ್ರು ಹುಡುಗರೆಲ್ಲ. ಆ ಮ್ಯೂಸಿಕ್ ವಿತ್ ಮ್ಯೂಸಿಕ್ ಹಾಕೋಕ್ಕಾಗಲ್ಲ, ಯಾಕಂತಂದರೆ ಯೂಟ್ಯೂಬ್ ರೂಲ್ಸ್ ಪ್ರಕಾರ. ಸೊ ಇವಾಗ ಹಾಗೇನೆ ಆಗ್ತಾ ಇದ್ದೀನಿ. ಫಂಕ್ಷನ್ ಅಂತ ಅಂದಮೇಲೆ ಎಲ್ಲರೂ ಬಂದಾಗನೇ ಅದು ನಮಗೆಲ್ಲ ಖುಷಿ ಆಗೋದು, ಮತ್ತು ಎಲ್ಲ ಅದೊಂದು ಇದೊಂದು ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದಾಗನೇ ಮನೇಲಿ ಫುಲ್ಲು ಖುಷಿ ಅನ್ಸೋದು. ಒಂದು ಫಂಕ್ಷನ್ ವೈಬ್ ಇವಾಗ ನಮ್ಮ ಮನೇಲಿ ಸ್ಟಾರ್ಟ್ ಆಗಿದೆ. ಇವಾಗ ಒಂದು ತ್ರೀ ಟು ಫೋರ್ ಡೇಸ್ ನಾವು ಇದೇ ಇದರಲ್ಲಿ ಇರ್ತೀವಿ. ಪಾಪುನೂ ಅಷ್ಟೇ, ಅವನು ಆಟ ಆಡ್ಕೊಂಡಿದ್ದ. ಇವಾಗ ದಿಹಾನ್ ನಕ್ಷಿತ್ ಕಟ್ಟಿಂಗೂ ಇತ್ತು ಇವತ್ತು. ನೋಡಿ ಈ ಥರ ಮೆಹಂದಿ ಈ ಥರ ಬಂದಿದೆ. ಫೈನಲಿ ಒಂದು ಚೆನ್ನಾಗಿತ್ತು. ಇವಾಗ ಎಲ್ಲಾರ್ದು ಆಯಿತು ಆಲ್ಮೋಸ್ಟ್ ಮೆಹಂದಿ. ನೇಲ್ ಆರ್ಟೂ ಅಷ್ಟೇ ಎಲ್ಲಾರ್ದು ಇನ್ನೇನು ಆಲ್ಮೋಸ್ಟ್ ಮುಗೀತಾ ಇದೆ. ಅವರೂ ಅಷ್ಟೇ ಇವಾಗ ಮೇಲ್ಗಡೆ ಆಗ್ತಾ ಇದ್ರಲ್ಲ, ಅವರು ಕೆಳಗಡೆನೆ ಬಂದರು. ಇವಾಗ ಎಲ್ಲರೂ ಒಂದೇ ಕಡೆ ಇರೋಣ ಅಂತ ಅಷ್ಟೇ. ರೀತುದು ನೇಲ್ ಆರ್ಟ್ ಈ ಥರ ರೆಡ್ ಕಲರ್ ಅಲ್ಲಿ ಮಾಡಿಸ್ಕೊಂಡಿದ್ರು. ಅವಳ್ದು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ನಾವೆಲ್ಲಾನು ಫೋನಲ್ಲಿ ನೋಡಿ ನಾವು ಯಾವ ಡಿಸೈನ್ ತೋರಿಸ್ತೀವೋ ಅವ್ರು ಆ ಡಿಸೈನ್ ಮಾಡ್ತಾರೆ. ಮತ್ತು ಅವರೊಂದು ಸ್ವಲ್ಪ ಸಜೆಷನ್ ಕೂಡ ಮಾಡ್ತಾರೆ. ನಾವು ಯಾವಾಗಲೂ ಇವ್ರನ್ನೇ ಬುಕ್ ಮಾಡೋದ್ರಿಂದ ನಮಗೊಂದು ಸ್ವಲ್ಪ ಕಂಫರ್ಟಬಲ್.
ಇಲ್ಲ ಟ್ರಿಮ್ ಮಾಡಿದ್ರೆ ಇನ್ನೂ ಹಿಂದಕ್ಕೆ ಹೋಗುತ್ತೆ. ಅವ್ಳ ಮುಖ ತೋರ್ಸು.
ದಿಹಾನ್ ಮತ್ತು ನಕ್ಷಿತ್ ಇಬ್ಬರು ಕಟ್ಟಿಂಗ್ ಹೋಗಿದ್ರು. ದಿಹಾನ್ದು ಕಟ್ಟಿಂಗ್ ಆಯಿತು. ಇದಾದಮೇಲೆ ನಾವೆಲ್ಲರೂ ಮೆಹಂದಿ ಹಾಕ್ಸ್ಕೊಂಡಿದ್ರಲ್ಲ, ಹಂಗೆ ಗ್ರೂಪ್ ಫೋಟೋ ತಕ್ಕೊಳ್ಳೋಣ ಅಂದ್ಬಿಟ್ಟು ನೇಲ್ ಆರ್ಟದು ಮತ್ತು ಮೆಹಂದಿದು ಇದೆಲ್ಲ ಫಂಕ್ಷನ್ ವೈಬ್ ಬಂದಮೇಲೆ ಇದೆಲ್ಲ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಇದರಲ್ಲಿ ನಮ್ಮ ಚಿಕ್ಕಮ್ಮ ಇಲ್ಲ, ಅವರು ಫಂಕ್ಷನ್ ಇತ್ತು ಅವರ ಅಮ್ಮ ಮನೆ ಕಡೆ ಅಂದ್ಬಿಟ್ಟು ಹೋಗಿದ್ದಾರೆ. ಅವ್ರು ನಾಳೆ ಜಾಯ್ನ್ ಆಗ್ತಾರೆ, ಅವರು ಮತ್ತು ಪೂಜಾ. ಸೊ ಇದಾಗಿತ್ತು ನಮ್ಮ ಮೆಹಂದಿ ಸೆಷನ್ಸ್ ಎಲ್ಲಾರ್ದು. ಆಲ್ಮೋಸ್ಟ್ ಕಲರೆಲ್ಲ ಬಂದಿದೆ. ಇದು ನೇಲ್ ಆರ್ಟ್ದು. ಇವಾಗ ನೋಡಿ ಎಲ್ಲಾರ್ದು ನೇಲ್ ಆರ್ಟ್ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಮಮ್ಮಿನೂ ಆ್ಯಡ್ ಆಗಿದ್ದಾರೆ. ಮಮ್ಮಿ ಮಾಡಿಸ್ಕೊಂಡಿಲ್ಲ, ಬಟ್ ಮಮ್ಮಿ ಸುಮ್ಮನೆ ನಿಂತ್ಕೊಂಡಿದ್ರು ಅಷ್ಟೇ. ಇದಾದಮೇಲೆ ಡ್ಯಾಡಿ ಆಫೀಸಿಂದ ಬಂದರು. ಆಫೀಸಿಂದ ಬರ್ಬೇಕಾದ್ರೆ ಇವಾಗ ಎಲ್ಲರೂ ಬಂದಿದ್ರಲ್ವ, ಎಲ್ಲ ಪಾನಿಪುರಿ ಎಲ್ಲ ತೊಗೊಂಡು ಬಂದಿದ್ರು. ಎಲ್ಲರೂ ಒಟ್ಟಿಗೆ ಅಲ್ಲೇ ಕೆಳಗಡೆನೆ ಕುತ್ಕೊಂಡು ಮಸಾಲೆ ಪುರಿ ಎಲ್ಲ ತಿಂದ್ಬಿಟ್ಟು, ಮಕ್ಕಳು ಎಲ್ಲನೂ ಅಷ್ಟೇ ಡ್ಯಾಡಿ ಬಂದಿದ್ರಲ್ಲ, ಫುಲ್ಲು ಸೌಂಡ್ ಬಾಕ್ಸ್ ಹಾಕ್ಕೊಂಡು ಅವರು ತಿರ್ಗಾ ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ರು. ಅವ್ರ ಪಾಡ್ಗವರು ಎಂಜಾಯ್ ಮಾಡ್ತಾಯಿದ್ರು. ನಕ್ಷಿತ್ ಹೇರ್ ಕಟ್ ನೋಡಿ, ಹೊಸ ಹೇರ್ ಕಟ್. ಇನ್ನೂ ಅದು ತಲೆ ಬಾಚಿರಲಿಲ್ಲ ನಾನು, ಆವಾಗ ತಾನೇ ಮಾಡಿಸ್ಕೊಂಬಂದಿದ್ರಲ್ಲ, ಸ್ನಾನ ಎಲ್ಲ ಮಾಡಿಸಿ ಹೇರ್ ಸೆಟ್ ಆಗಿಲ್ಲ, ಹಂಗೆ ಇದೆ. ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ನಕ್ಷಿತ್.
ಚೆಕ್ ಚೆಕ್ ಬೇರೆ ನೀಟಾಗಿ.
ತಗೊಳಮ್ಮ, ತಗೋಬೇಕತ್ತೆ.
ಇಂದ ಚಿನ್ನಿ, ದಿಹಾನ್, ದಿಹಾನ್,
ಅಲ್ಲಿ ಆಪಲ್ ಇಸ್ಕೊ ಕೊಡು.
ಬಾ, ಕೊಡು. ದರ್ಶು, ಬಾ ಅಪ್ಪಲಿಂದ.
ಅಮ್ಮ, ನೀ ಚಾಕು ಎತ್ತಿಟ್ಬಿಡಮ್ಮ.
ಅಯ್ಯ, ಇಂದ.
ನಕ್ಷಿತ್ ದಿಹಾನ್ ಅಂತೂ ಇವತ್ತು ಬರೀ ಸೌಂಡ್ ಹಾಕ್ಕೊಂಡು ಡ್ಯಾನ್ಸ್ ಆಡಿದ್ದೆ. ಎಷ್ಟು ಡ್ಯಾನ್ಸ್ ಆಡ್ತಾನೆ ಇದ್ರು ಆಡ್ತಾನೆ ಇದ್ರು. ಡ್ಯಾನ್ಸ್ ಆಡಿ ಆಡಿ ಫುಲ್ಲು ಅವ್ರಿಗಂತೂ ಬೇಜಾರೇ ಅನಿಸ್ಲಿಲ್ಲ. ತಿರ್ಗಾ ಎಷ್ಟು ಸತಿ ಹಾಕಿದ್ರು ಅವ್ರು ಕನೆಕ್ಟ್ ಮಾಡ್ಕೊಂಡು ಡ್ಯಾನ್ಸ್ ಆಡ್ತಾನೆ ಇದ್ರು. ಡ್ಯಾಡಿ ಬಂದಮೇಲಂತೂ ಇನ್ನೂ ಜಾಸ್ತಿ ಮಾಡಿದ್ರು. ಇನ್ನೂ ನಮ್ಮ ಡ್ಯಾಡಿ ಅವ್ರ ಜೊತೆಗೆ ಅವ್ರ ಥರನೇ ಎಲ್ಲ ಆಡ್ತಾ ಇರ್ತಾರಲ್ವ, ಸೊ ಅದಕ್ಕೇ ಅವ್ರಿಗಿನ್ನೂ ಖುಷಿ ನಮ್ಮ ಡ್ಯಾಡಿ ಬಂದರೆ. ನಕ್ಷಿತ್ ದಿಹಾನ್ ಇಬ್ಬರೂ ಈ ಥರ ಪಾನಿಪುರಿ ಆ ಥರ ಸ್ನ್ಯಾಕ್ಸ್ ಎಲ್ಲ ಏನೂ ತಿನ್ನಲ್ಲ ಅವರು. ಬರೀ ಪೂರಿ ಒಂದೊಂದು ಸತಿ ಇಷ್ಟ ಆದರೆ ತಿಂತಾರೆ, ಇಲ್ಲ ಅಂದರೆ ಅದೂ ಇಲ್ಲ. ಬರೀ ಇನ್ನು ಆ ಟೈಮಿಗೆ ನಾವು ಇದೆಲ್ಲ ತಿಂತಾಯಿದ್ವಲ್ಲ ಅಂದ್ಬಿಟ್ಟು ಅವ್ರು ಆ್ಯಪಲ್ ತಿಂತಾಯಿದ್ರು ಅವರಿಬ್ಬರು. ನಕ್ಷಿತ್ ಅಂತೂ ಫುಲ್ಲು ಡ್ಯಾನ್ಸ್, ಅವ್ನು ಯಾವುದಾದ್ರೂ ಹಾಡು ಹಾಕಲಿ ಈ ಥರನೇ ಡ್ಯಾನ್ಸ್ ಆಡ್ತಾನೆ ಇರ್ತಾನೆ ಅವನು. ಫುಲ್ಲು ಫ್ಲೆಕ್ಸಿಬಲ್ ಆಗಿ. ನಕ್ಷಿತ್ ದಿಹಾನ್ನ ಡ್ಯಾನ್ಸ್ ಕ್ಲಾಸಲ್ಲಿ ನೋಡಿ ಕಲ್ತಿರೋದೋ ಇಲ್ಲ ಏನೋ ಗೊತ್ತಿಲ್ಲ, ಅದು ನಾನು ಅಬ್ಸರ್ವ್ ಮಾಡಿರೋದು ಅವ್ನು ಡ್ಯಾನ್ಸ್ ಕ್ಲಾಸ್ಗೆ ಹೋದ್ಮೇಲೆ ನಕ್ಷಿತ್ ಈ ಥರ ಆಡ್ತಾ ಇರೋದು. ಆ ಥರ ಚೇಂಜಸ್ಸು ಗೊತ್ತಾಗುತ್ತೆ. ಇವಾಗ ದೊಡ್ಡೋನು ಹೋದ್ಮೇಲೆ ಚಿಕ್ಕ ದೊಡ್ಡೋನು ಮನೇಲಿ ಆಡ್ತಾ ಇರ್ತಾನಲ್ವ, ಅವನ್ನ ನೋಡಿ ನೋಡಿ ಇವ್ನು ಕಲ್ತ್ಕೊಂಡಿರೋದು. ಇದೆಲ್ಲ ಆದಮೇಲೆ ಸಾಯಂಕಾಲ ನಮ್ಮದು ವಿಜಯನಗರ್ ಶಾಪಿಂಗ್ ಬೇರೆ ಇತ್ತು. ತಿರ್ಗಾ ಶಾಪಿಂಗ್ ಅಂತ ಹೋಗ್ತಾ ಇದ್ದೀವಿ.
ಬಾಯ್. ಏನೋ ತಗೊಂಬರ್ತೀನಿ ಆಯ್ತಾ? ಬಾಯ್.
ಏ ಹೋಗ್ರಿ.
ಏನಂತೆ ಏನಂತೆ
ಏನಂತೆ?
ಏನಂತ ಇಲ್ಲ, ಹೋದ್ರು ನಡಿ. ಅಯ್ಯಪ್ಪ, ಏನಿಲ್ವಂತ ನಡಿ. Reach R B bangle store.
ವಿಜಯನಗರಲ್ಲಿ ನಾವು ಫ್ಯಾನ್ಸಿ ಸ್ಟೋರ್ಗೆ ಹೋಗಬೇಕಾಗಿತ್ತು. ಬಳೆ, ಮ್ಯಾಚಿಂಗ್ ಬ್ಯಾಂಗಲ್ಸ್ ಮತ್ತು ಕ್ಲಿಪ್ಸು ಆ ಥರದ್ದು ಏನೇನೋ ತೊಗೊಬೇಕಾಗಿತ್ತು. ಸಿಂಧೂರ್ಗೆ ಹೋದ್ವಿ. ಅಲ್ಲಿ ಎಷ್ಟೊಂದು ಜನ, ತುಂಬ ಜನ ಇದ್ದರು ಮತ್ತು ಯಾರೂ ರೆಸ್ಪಾಂಡ್ ಮಾಡ್ತಾ ಇರಲಿಲ್ಲ. ಸೊ ಅದಕ್ಕೆ ನಾವು ಹಂಸ ಫ್ಯಾಷನ್ಸ್ಗೆ ಹೋದ್ವಿ. ಅಲ್ಲಿ ಇಂಚರಾಗೆ ಬೈತಲೆ ಬಟ್ಟೆ ಅದೆಲ್ಲ ಬೇಕಾಗಿತ್ತು. ನನಗೆ ಜಡೆಗೆ ಕುಚ್ಚೆಲ್ಲ ತೊಗೋಬೇಕಾಗಿತ್ತು. ಸೊ ಅದನ್ನು ತೊಗೊಳ್ತಾ ಇದ್ದೀವಿ. ಅವಳು ಇಲ್ಲಿ ಸೆಲೆಕ್ಟ್ ಮಾಡ್ಕೋತಾ ಇದ್ದಾಳೆ ಯಾವುದು ಅವಳಿಗೆ ಚಿಕ್ಕ ಫೇಸ್ ಆಗಿರೋದ್ರಿಂದ ಯಾವ್ದು ಸೂಟ್ ಆಗುತ್ತೆ ಏನು ಅಂತೆಲ್ಲ ಚೆಕ್ ಮಾಡಿ ನೋಡ್ತಾ ಇದ್ವಿ. ಇಲ್ಲಿ ನನ್ನ ತಂಗಿ ಅವಳು ಅಷ್ಟೇ ಬ್ಯಾಂಗಲ್ಸ್ ಅದೆಲ್ಲನೂ ಅವಳು ಸೆಲೆಕ್ಟ್ ಮಾಡ್ಕೋತಾ ಇದ್ಲು, ಅವಳ ಸ್ಯಾರಿ ಕಲರು ಯಾವ್ದು ಬೇಕು ಏನು ಅಂತ. ಇದೆಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ ಒಂದು ಒನ್ ಅವರ್ ಆಯಿತು. ಮನೆಗೆ ಬರೋಷ್ಟೊತ್ತಿಗೆ ಗೀ ರೈಸ್ ಮತ್ತು ಕುರ್ಮಾ ಎಲ್ಲ ಮಾಡಿದರು, ಬೋಂಡ ಅದೆಲ್ಲನೂ. ಅದೆಲ್ಲ ಮಾಡಿ ಇವಾಗ ಪ್ಯಾಕಿಂಗ್ ಎಲ್ಲ ಇತ್ತು. ನಾಳೆ ರಿಟರ್ನ್ ಗಿಫ್ಟ್ಸ್ ಎಲ್ಲ ಪ್ಯಾಕಿಂಗ್, ಅರ್ಶಿನ ಕುಂಕುಮ, ಚಾಕ್ಲೇಟ್ ಅದೆಲ್ಲ ಅದ್ರ ನಾವು ಏನು ರಿಟರ್ನ್ ಗಿಫ್ಟ್ ತೊಗೊಂಡಿದ್ವಿ ಅದ್ರ ಜೊತೆಗೆ ಪ್ಯಾಕ್ ಮಾಡಬೇಕಾಗಿತ್ತು. ದಿಹಾನ್ ಮಮ್ಮಿ ಇಬ್ಬರೂ ಪ್ಯಾಕ್ ಎಲ್ಲ ಮಾಡ್ಕೋತಾಯಿದ್ರು. ಮತ್ತು ನೆಕ್ಸ್ಟು ನಾವು ಈ ವ್ಲಾಗು ನೀವು ಸ್ಕಿಪ್ ಮಾಡ್ದಿರ ನೋಡಿದ್ರೆ ಗೊತ್ತಾಗುತ್ತೆ ಏನು ರಿಟರ್ನ್ ಗಿಫ್ಟ್ ನಾವು ಅವತ್ತು ತೊಗೊಂಡ್ವಿ ಕೊಡೋದಕ್ಕೆ ಅಂತೆಲ್ಲನೂ. ದಿಹಾನ್ಗೆ ಈ ಥರ ಹೆಲ್ಪಿಂಗ್ ಅದೆಲ್ಲನೂ ತುಂಬಾ ಇಷ್ಟ. ಅವ್ನಿಗೆ ಇಂಟ್ರೆಸ್ಟ್ ಇರೋದಂತೂ ಅವನ ಕೈಲಿ ಅವ್ನಿಗೆ ಈ ಥರ ಎಲ್ಲ ಜಾಸ್ತಿ ಇಂಟ್ರೆಸ್ಟ್, ಈ ಥರ ಜೋಡಿಸ್ಲಾ, ಈ ಥರ ಮಾಡ್ಲಾ, ಈ ಥರ ಕೊಡ್ಲಾ ಅಂತೆಲ್ಲ. ನಮ್ಮ ಮಮ್ಮಿನೂ ಅದನ್ನೇ ಹೇಳ್ತಾಯಿದ್ರು. ಪ್ಲೇಟ್ಸ್ ಎಲ್ಲ ಸ್ವಲ್ಪ ಫಸ್ಟೇ ಹಾಕಿದರು, ಅದ್ರ ಜೊತೆಗೆ ಇವಾಗ ಇನ್ನೊಂದು ಸ್ವಲ್ಪ ಎಲ್ಲ ಹಾಕ್ಕೊತಾ ಇದ್ದಾರೆ, ಎಲೆ ಅಡಿಕೆ, ಅರ್ಶಿನ ಕುಂಕುಮ, ಚಾಕ್ಲೇಟ್ಸ್ ಅದೆಲ್ಲನೂ. ನಾವು ಈ ಕಡೆ ಎಲ್ಲಾರ್ದು ಸ್ಯಾರಿ ಡ್ರ್ಯಾಪಿಂಗ್ ಎಲ್ಲ ಮಾಡಬೇಕಾಗಿತ್ತು. ಫಸ್ಟೇ ಪಿನ್ನೆಲ್ಲ ಮಾಡಿಟ್ಕೊಂಬಿಟ್ರೆ ನಾಳೆ ಸ್ಯಾರಿ ಡ್ರ್ಯಾಪಿಂಗಿಗೆ ಈಸಿ ಆಗುತ್ತೆ ಅಂದ್ಬಿಟ್ಟು ನಮ್ಮ ಅತ್ತೆದಿರ್ದು ಎಲ್ಲಾರ್ದು ಮಾಡಿ ಇಟ್ಬಿಡ್ತಾ ಇದ್ದೀವಿ ಈ ಕಡೆ. ಆವಾಗ ಒಂದು ಸ್ವಲ್ಪ ಬೆಳಗ್ಗೆ ನಮಗೆ ಅಷ್ಟು ರಿಸ್ಕ್ ಅನಿಸಲ್ಲ, ಯಾಕೆ ಅಂದರೆ ಮೇಕಪ್ ಅವರು ಬರ್ತಾರೆ. ಮೇಕಪ್ ಅವ್ರದ್ದು ಮೇಕಪ್ಪು, ಹೇರ್ ಸ್ಟೈಲ್ ಆ ಥರ ಇರುತ್ತೆ. ಸ್ಯಾರಿ ಡ್ರ್ಯಾಪಿಂಗ್ ಎಲ್ಲನೂ ನಾವೇ ಎಲ್ಲ ಮಾಡ್ಕೊಳ್ಳೋಣ ಅಂತ ಅದಕ್ಕೇ ಪ್ರೀ ಪ್ಲೀಟ್ ಎಲ್ಲ ಫಸ್ಟೇ ಮಾಡಿ ಇಟ್ಕೋತಾ ಇದ್ದೀವಿ. ಇವಾಗ ಪ್ರೀ ಪ್ಲೀಟ್ ಎಲ್ಲ ಮಾಡಿಕೊಂಡು ಬ್ಲೌಸಸ್ ಎಲ್ಲ ಚೆಕ್ ಮಾಡಿಕೊಂಡು ನೋಡಿ ಎಲ್ಲ ಒಂದು ಸೋಫಾ ಮೇಲೆ ಫುಲ್ಲು ತುಂಬಿ ಇಟ್ಬಿಟ್ಟಿದ್ದೀವಿ. ನಾಕ್ ಯಾಕಂತಂದರೆ ನಾಳೆ ಮೇಕಪ್ಪು ಎಲ್ಲನೂ ಇಲ್ಲೇ ಮಾಡಿಸ್ಕೊಳ್ಳೋದ್ರಿಂದ ಫುಲ್ ಈಸಿ ಆಗುತ್ತೆ. ಎಲ್ಲನೂ ಎಲ್ಲಾರ್ದು ಯಾವುದ್ಯಾವುದು ಸ್ಯಾರಿ ಮತ್ತು ಮಕ್ಳದ್ದು ಬಟ್ಟೆ ಆಗಿರ್ಬೋದು ಎಲ್ಲ ಒಂದು ಕಡೆ ಇಟ್ಟಿದ್ದೀವಿ. ನಂದು ಮೆಹಂದಿ ಕಲರ್ ನೋಡಿ ಇವಾಗ ಬರ್ತಾಯಿದೆ ನೇಲ್ ಆರ್ಟ್ ಮತ್ತು ಮೆಹಂದಿ. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.